ಆ ಮನುಷ್ಯ ನಮ್ಮಮ್ಮನ ಹತ್ರ ಬಂದು ಒಂದು ಸುಟ್ಕೆ ಸಣ, ಒಂದು ಸುಟ್ಕೆ ಸಣ ಸರ್, ನಿನ್ನ ಮಗಳು ನನಗೆ ಬೇಕು, ಈ ರೊಕ್ಕ ತಗೋ, ನಿನ್ನ ಮಗಳು ಕಳಿಸು, ಜಸ್ಟ್ ಒನ್ ಡೇಗೆ ಅಂತಂದು. ಎಲ್ಲಾರು ಹೋಗ್ಬಿಡೋ ನಡಿಯಮ್ಮ ಅಂತಂದು ಎಲ್ಲ ಅಲ್ಲೇ ಬಿಟ್ಕೊಂಡು ಬಾದಾಮಿಗೆ ಬಂದ್ವಿ ಸರ್ ನಾವು ಫಸ್ಟು. ಯಾಕಂದ್ರೆ ನಾವು ಇಲ್ಲಿ ಬಂದು ಕುಂತೀವಂದ್ರೆ ಅವ್ರ ಭಿಕ್ಷೆ ನಮಗೆ, ಅಷ್ಟು ಪ್ರೀತಿ, ಅಷ್ಟು ಒಂದು ವಿಶ್ವಾಸ ಭಾಳ ಇದ್ದಾವೆ ಸರ್. ಹಲವಾರು ಕಷ್ಟಪಟ್ಟಿದ್ವಿ. ಕುಟುಂಬದಲ್ಲಿ ನಮ್ಮ ತಾಯಿಯವರು ಬಿಟ್ಟರೆ ನಮ್ಮ ಅಣ್ಣ, ನಮ್ಮ ಅಕ್ಕ, ನಾನು.
ಹ್ಞೂ
ಅಂದರೆ ಚಿಕ್ಕ ವಯಸ್ಸಲ್ಲೇ ನಾವು ಒಂದು ನನ್ನ 4 ವರ್ಷ ಇದ್ದಾಗ ನಮ್ಮ ಪಪ್ಪ ಅವರು ಬಿಟ್ಟು ಹೋಗ್ಬಿಟ್ರು. ನಮ್ಮ 3 ಜನ ನಮ್ಗೆ ಸಾಕಿದವ್ರು ನಮ್ಮ ತಾಯಿ. ಈ ರಂಗಭೂಮಿಯಲ್ಲಿಂದ ಬಂದಿದ್ದು ಅವರೆಲ್ಲ ನಮ್ಮ ತಾಯಿಯಿಂದನೇ.
ಹ್ಞೂ ಹ್ಞೂ
ಅವ್ರು ನೋಡ್ಕೊತ ನೋಡ್ಕೊತ ನಾನು ಬೆಳೆದೆ. ನನಗೇನು ಅವ್ರಂಗೆ ಬೆಳಿಬೇಕು, ಅವ್ರಂಗೆ ಡ್ಯಾನ್ಸ್ ಮಾಡಬೇಕು, ಅವ್ರಂಗೆ ನಾನು ಹೆಸರು ಮಾಡ್ಬೇಕಂತಂದು ನಾನು ಇದೇ ರಂಗಭೂಮಿಗೆ ನಾನು ಬಂದೆ.
ಹ್ಞೂ ನಿಮ್ಮ ತಾಯಿ ಬಗ್ಗೆ ಹೇಳಿ, ಯಾರು ಅಂತ?
ಜ್ಯೋತಿ ಬಳ್ಳಾರಿ ಅಂದ್ಬಿಟ್ಟು ಸರ್, ಒಂದು ಟೈಮಲ್ಲಿ ದೊಡ್ಡ ಹೆಸರು ಅವ್ರದ್ದು.
ಹ್ಞೂ
ನಾನು ನೋಡಿದ ಪ್ರಕಾರ ಅಂತಂದರೆ, ಯಾರು ನೀವು, ಯಾರು ನೀನು ಯಾರಂತ ಕೇಳ್ತೀನಿ, ನಿನ್ನ ತಾಯಿ ಹೆಸ್ರು ಹೇಳಮ್ಮ ಅಂತಾನೆ ಅವ್ರು ಮುಂಚೆ. ಅವ್ರು ಜ್ಯೋತಿ ಬಳ್ಳಾರಿ ಅವ್ರ ಮಗಳಂದ್ರೆ ನನಗೆ ಎಲ್ಲೋ ಸ್ಥಾನ ಕೊಡೋರು, ಅವ್ರ ಮಗಳ ಬಾ ನೀನು ಅಂತ ಅಷ್ಟು ಗೌರವದಿಂದ ಮಾತಾಡ್ಸೋರು. ಆ ಟೈಮಿಗೆಲ್ಲ ಅವ್ರು ಅಷ್ಟೊಂದು ಹೆಸರು ಮಾಡಿದರು. ಅಷ್ಟು ಹಲ್ವಾರು ಫಿಲಿಮ್ ಇಂಡಸ್ಟ್ರಿ ಅವ್ರ ಜೋಡಿ ಕಾರ್ಯಕ್ರಮ ಕೊಟ್ಟಿದ್ದಾರೆ ಸರ್ ಅವರು. ಭಾಳ ಒಂದು ಟೈಮಿಂದ ಒಂದು ಅವರಿಗೆ ಆ್ಯಕ್ಸಿಡೆಂಟ್ ಆದ ನಂತರ ಅವರು ಒಂದು ಸ್ವಲ್ಪ ಬ್ರೇಕ್ ಆಗಿಬಿಡ್ತು ಫೀಲ್ಡ್.
ಆಕ್ಸಿಡೆಂಟ್ ಆಗ್ಬಿಡ್ತು.
ಆ್ಯಕ್ಸಿಡೆಂಟ್ ಆಯ್ತು ಸರ್ ಅವ್ರಿಗೆ.
ಹ್ಞೂ
ಹಿಂಗೆ ಶೋ ಹೋಗ್ತಿದ್ರು, ಶೋಗೆ ಹೋಗುವಾಗ ಬೈಕಲ್ಲಿ ಸೀರೆ ಸಿಕ್ಕೊಂಡ್ಬಿಟ್ಟು ರಿವರ್ಸ್ ಬಿದ್ದುಬಿಟ್ರು.
ಬಿದ್ದುಬಿಟ್ರು.
ಅವಾಗ ಸ್ವಲ್ಪ ಫೇಸೆಲ್ಲ ಫ್ರ್ಯಾಕ್ಚರ್ ಆಗಿ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ರು ಸರ್ ಅವಾಗ. ಅಮ್ಮ ಅವಾಗಿಂದ ನಾವೇನು ಮಾಡ್ಬೇಕಂತ ಗೊತ್ತಾಗ್ಲಾರ ಟೈಮ್ದಾಗ ನಾನು ಅವಾಗ ಇನ್ನು ಅಮ್ಮ ನನಗೇನು ಅಮ್ಮಂಗೇನು ನನ್ನ ಮಗಳಿಗೆ ಒಂದು ದೊಡ್ಡ ಕಲಾವಿದೆ ಮಾಡ್ಬೇಕು, ನನ್ನ ಮಗಳಿಗೂ ನನ್ನ ಥರನೇ ಹೆಸರಾಗ್ಬೇಕು ಅಂದ್ರೆ ನಮ್ಮ ಅಕ್ಕಂದು ಚಿಕ್ಕ ವಯಸ್ಸಲ್ಲಿ ಅವಳು ಮದುವೆ ಆಗಿ ಹೋಗ್ಬಿಟ್ಲು.
ಹ್ಞೂ
ನಮ್ಮ ಅಣ್ಣ ಗ್ಯಾರೇಜಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡ ಅವನು ಆ ಕಡೆ ಬಿದ್ದ. ನಮ್ಮ ತಾಯಿಗೇನು ಇವಳು ಒಬ್ಳಿಗಾರ ಒಂದು ಒಳ್ಳೆ ಹೆಸ್ರು ಮಾಡಬೇಕು, ಇವಳಿಗೆ ನಾನಂತ್ರ ಮಾಡೋಕ್ಕಾಗಲಿಲ್ಲ. ಮಾಡಿದೆ ಅಂದರೆ ನಮ್ಮ ತಾಯಿಯವ್ರು ನಮ್ಮ ಅಪ್ಪನಿಂದ ಎಲ್ಲ ಸ್ವಲ್ಪ ಮೋಸ ಹೋಗ್ಬಿಟ್ರು ಆಗ. ಸಾಲಗಳು ಮಾಡಿಕೊಂಡು ನಮ್ಮ ಅಪ್ಪಾಜಿ ಒಂದು ಸ್ವಲ್ಪ ಸರಿ ಇರಲಿಲ್ಲ ಸರ್ ಅವರು ಪರ್ಸ್ನಲಿ ಆಗಿ.
ಅವರು ಕಲಾವಿದ್ರ?
ಅಲ್ಲ ಸರ್, ಅವರು ಕಲಾವಿದರಲ್ಲ, ಅವರು ಬೇರೆ ಮನೆ ತಂದವ್ರವರು.
ಹ್ಞೂ
ಸೊ ನಮ್ಮ ಮಮ್ಮಿನಿಂದ ಬೆನ್ನು ಹತ್ಬಿಟ್ಟು ಲವ್ ಮ್ಯಾರೇಜ್ ಆಗಿಬಿಟ್ಟು ಒಂದು ಸ್ವಲ್ಪ ದಿನ ಮೂರು ಜನ ಮಕ್ಕಳಾಗೋ ಮಟ್ಟ ಎಲ್ಲ ಚೆನ್ನಾಗಿದ್ರು. ನಾವು ಹುಟ್ಟಿ ಒಂದು ಸ್ವಲ್ಪ ದಿನ ಆದ್ಮೇಲೆ ಡಿವೈಡ್ ಆದ್ರು ಸರ್ ಅವರು. ಈ ರೀತಿಯಿಂದ ಬಂದಂಥ ಕುಟುಂಬ.
ನೋಡಿ, ವೃತ್ತಿ ರಂಗಭೂಮಿ ಕಲಾವಿದೆಯರ ಬದುಕು ಬಹುತೇಕ ಕೇಳ್ತೀವಲ್ಲ, ಆಲ್ಮೋಸ್ಟ್ ಈ ಥರ ಇರುತ್ತೆ.
ಹಾಂ, ಹೌದು.
ಅವರು ಅವರು ಅವ್ರ ಅವ್ರ ಕಲೆಯನ್ನು ಮೆಚ್ಚಿ ಪ್ರೀತಿಸಿ ಅನ್ನೋ ಮದುವೆ ಆಗಿ.
ಹ್ಞೂ, ಹೌದು ಸರ್, ನಿಜ ಅದು.
ಹ್ಞೂ ಹ್ಞೂ ನಿಮ್ಮ ತಾಯಿ ನಟಿಯಲ್ಲ, ನೃತ್ಯಗಾರ್ತಿ.
ನೃತ್ಯಗಾರ್ತಿ ಸರ್. ಆವಾಗ ಹಳಿ ಒಂದಿಷ್ಟು ನಾಟಕಗಳು ಮಾಡಿದ್ದಾರೆ ಸರ್ ಅವ್ರು. ಜಾಸ್ತಿ ಮಾಡಿದಂದ್ರೆ ನೃತ್ಯ ಮಾಡ್ಕೊತ ಬಂದಿರೋದು.
ಏನು ನಾಟಕದಲ್ಲಿ ನೃತ್ಯನಾ?
ಹಾಂ, ನಾಟಕದಲ್ಲಿ ಮತ್ತು ಉತ್ಸವ ಕಾರ್ಯಕ್ರಮದಲ್ಲಿ ಹಲ್ವಾರು ಅವಾರ್ಡ್ ಶೋದಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದಾರೆ ಸರ್ ಅವಾಗ ಟೈಮಲ್ಲೆಲ್ಲ.
ಹ್ಞೂ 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 ಅಂದರೆ ಸೋಲೋ ಡ್ಯಾನ್ಸರ್.
ಹಾಂ, ಸೋಲೋ ಡ್ಯಾನ್ಸರ್.
ದೀಪದಿಂದ ದೀಪವ ಹಚ್ಚಬೇಕು ಮಾನವ.
ಅಂದರೆ
ಅವರು ಕಥಕ್ಕು, ಭರತನಾಟ್ಯ, ಕೂಚಿಪುಡಿ ಟೋಟಲ್ ಒಂದು 7 ಭಾಷೆದಲ್ಲೇ ನೃತ್ಯ ಮಾಡ್ತಿದ್ರು ಸರ್ ಅವ್ರ ಸಾಂಗ್ಗಳಿಗೆ.
ಎಲ್ಲಿ ಕೂತ್ರು
ಹಾಂ ಸರ್, 7 ಭಾಷೆದ ಈಗೂ ಮಾತಾಡ್ತಾರೆ ಸರ್ ಅದು. ಬಟ್ ಸ್ವಲ್ಪ ಏಜ್ ಆಯ್ತಲ್ಲ, ಸ್ವಲ್ಪ ನೆನಪಿಲ್ಲ ಅಷ್ಟೇ ಅವರಿಗೆ. ಆದರೆ ಈಗೆಲ್ಲ ಮೊದಲೇ ನಮಗೆ ಹೇಳ್ಕೊತ ಬಂದಿದ್ದು.
ಅದು ಯಾವುದೋ ಸಿನಿಮಾ ಇತ್ತಲ್ಲ ಮೊನ್ನೆ, ಸಿನಿಮಾದಾಗ ಬ್ಯಾಕ್ಗ್ರೌಂಡ್ ಡ್ಯಾನ್ಸ್ ಮಾಡಿದ್ರಲ್ಲ.
ಹಾಂ, ಬ್ಯಾಕ್ಗ್ರೌಂಡ್ ಡ್ಯಾನ್ಸ್ ಮಾಡಿದ್ರು. ಅದೊಂದು ಒಂದಿಷ್ಟು ಸಿನಿಮಾಗಳು ಮಾಡಿದ್ದಾರೆ ಸರ್, ಬ್ಯಾಕ್ಗ್ರೌಂಡ್ ಡ್ಯಾನ್ಸಾಗೆಲ್ಲ ಮಾಡಿದ್ದಾರೆ ಅಮ್ಮ.
ಅವ್ರು ಹೆಂಗಿದ್ದಾಗ?
ಹಾಂ, ಹೆಂಗಿದ್ದಾಗ. ಬಟ್ ಅದು ಒಂದಿಷ್ಟು ಹೊರಗೆ ಬಂದಿಲ್ಲ ಸರ್ ಅಷ್ಟೇ. ನಮಗೂ ಒಂದು ಕೆಲವೊಂದು ಟೈಮಲ್ಲಿ ಬೇಜಾರಾಗುತ್ತೆ, ಅವೆಲ್ಲ ಹೊರಗೆ ಬಂದಿಲ್ಲ ಅಂತ.
ಅಂದರೆ ಸರ್ ಹೊರಗೆ ಬಂದಿಲ್ಲ ಅಂದರೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ ಸರ್ ಅವಾಗ.
ಹ್ಞೂ
ತೋರಿಸ್ಕೊಳ್ಳೋಕ್ಕೆ ನಮಗಿದು ಡಾಕ್ಯುಮೆಂಟ್ ಮಾಡಿ ಇಟ್ಕೊಳ್ಳೋಕ್ಕೆ. ಈಗ ನೀವು ಹೆಂಗೆ ಇಂಟ್ರ್ಯೂ ಮಾಡ್ತೀರಿ, ಇದೊಂದು ಡಾಕ್ಯುಮೆಂಟಾಗಿ ಉಳಿಯುತ್ತೆ, ಹೌದಾ?
ಉಳಿಯುತ್ತೆ.
ಈ Kalamadhyama ದಲ್ಲಿ ನಾನು ಇಂಟ್ರ್ಯೂ ಕೊಟ್ಟಿದ್ದೀನಿ ಅಂತಂದರೆ ನಮಗೆ ಡಾಕ್ಯುಮೆಂಟಾಗಿ ಉಳಿಯುತ್ತೆ. ಆ ಟೈಮಲ್ಲಿ ಅದು ಇರಲಿಲ್ಲ.
ಹ್ಞೂ
ಏನೋ ಮಾಡಿ ಬಂದರೆ ಆ ಕ್ಷಣಕ್ಕೆ ಆ ಖುಷಿಗೆ ಮಾಡಿ ಬಂದರೆ ಏನೋ ಫೋಟೋ ತಗೊಂಡಿರ್ತೀವಿ, ಏನೋ ಒಂದು ಆಲ್ಬಮ್ ಇರುತ್ತೆ, ಮನ್ಯಾಗೆ ತೆಗೆದು ಇಟ್ಕೊಂಡಿರ್ತೀವಿ, ಅದಷ್ಟೇ. ಅದು ಆಲ್ಬಮ್ ಕಳೆದೋಯ್ತು ಅಂದರೆ ಮುಗೀತು,
ಹ್ಞೂ ಅದು ಆ ಫೋಟೋ ಸಿಕ್ಕರೆ ಪುಣ್ಯ.
ಪುಣ್ಯ.
ಈಗ ನಮ್ಮ ತಾಯಿಯವ್ರದ್ದು ಅದೇ ಅದೇ ಆಗಿರೋದು ಸರ್. ಅವರು ಎಷ್ಟೋ ಬೆಳ್ಳಿ ಅವಾರ್ಡ್ಸ್ಗಳೆಲ್ಲ ತೊಗೊಂಡಿದ್ದಾರೆ ಸರ್ ಡ್ಯಾನ್ಸಲ್ಲಿ. ಬೆಳ್ಳಿ ನಟರಾಜ್ ಆಗಿರ್ಬೋದು, ಮೂಮೆಂಟ್ಸ್ಗಳಾಗಿರ್ಬೋದು, ಹಲ್ವಾರು ಇವ್ರ ಕುಟುಂಬದಲ್ಲಿ ಒಂದು ಸ್ವಲ್ಪ ಸರಿ ಇರಲಿಲ್ಲ ಸರ್ ಸಂಬಂಧಿಕರು. ಇದು ನನಗೆ ಬೇಕು, ಇದು ನನಗೆ ಬೇಕು, ಇದು ನಮ್ಗೆ ಬೇಕು ಅಂದ್ಬಿಟ್ಟು ನಮ್ಗೆ ಸಪ್ರೇಟೇ ಮಾಡಿಬಿಟ್ರು. ಅವಾಗ ಆಗ್ಬಿಟ್ಟು ನಾವೇನು ಮಾಡ್ಕೊಂಡ್ವಿ, ಒಂದು 10 ವರ್ಷ ಆಯ್ತು ಈಗ ನಾ ಗೋಕಾಕ್ ಶಿಫ್ಟ್ ಆಗಿ. ಯಾರೂ ಬೇಡ ಅಂದ್ಬಿಟ್ಟು, ಅಂದರೆ ನಾ ಫೀಲ್ಡಿಗೆ ಬರೋಕೆ ನಾನು ಎಂಟ್ರಿ ಕೊಟ್ಟನಲ್ಲ ಸರ್, ಯಾರೂ ಇರಲಿಲ್ಲ, ನಾನು ನನ್ನ ತಾಯಿ ಇಬ್ಬರೇ ಬಂದಿದ್ದು. ಬಂದಾದ್ಮೇಲೆ ಇಲ್ಲೇ ಸೆಟ್ಲ್ ಆಗೋಣ, ಇಲ್ಲೇ ಮನೆ ಮಾಡೋಣ ಅಂದ್ಕೊಳ್ಳಿ ಅವೆಲ್ಲ ಹಳಿವು ಏನೇನಿದೆ ಎಲ್ಲ ಹೋಗ್ಬಿಟ್ಟು ಸರ್. ಅಂದ್ರೆ ನಾವು ಗುಲ್ಬರ್ಗದಲ್ಲಿ ಏನು ಮನೆ ಇದ್ವಲ್ಲ, ಆ ಮನೆ ಒಂದು ಬಟ್ಟೆ ಸಹಿತ ತೊಗೊಂಬರ್ಲಿಲ್ಲ, ಹಾಗೆ ಬಂದ್ಬಿಟ್ವಿ. ಒಂದು ಇನ್ಸಿಡೆಂಟ್ ಆಗೋಣ ಎಲ್ಲ ಅಲ್ಲೇ ಬಿಟ್ಟು ಬಂದ್ಬಿಟ್ವಿ, ಬರೀ ಕೈಯಲ್ಲಿ ಬಂದ್ಬಿಟ್ವಿ ಸರ್.
ಬರಿಗೈ. ಆದರೆ ನಿಮ್ಮ ತಾಯಿಯ ಕುಟುಂಬದಲ್ಲಿ ನಿಮ್ಮ ತಾಯಿ ಮಾತ್ರ ಕಲಾವಿದೆ.
ಅಂದರೆ ಅವ್ರ ಅಜ್ಜಿ, ನನಗೆ ಗೊತ್ತಿರೋ ಪ್ರಕಾರ ಅವ್ರ ಅಜ್ಜಿ ಅವ್ರ ಅಮ್ಮ ಎಲ್ಲರೂ ಕಲಾವಿದ್ರೆ ಅಂತೆ ಸರ್. ನಾನು ನೋಡಿದ್ದು ನಮ್ಮ ತಾಯಿಯವ್ರದ್ದು ಅಷ್ಟೇ. ನಮ್ಮ ತಾಯಿಯವರು ಮತ್ತು ಅವರು 3 ಜನ ಅಕ್ಕ ತಂಗಿಯರು, ಅವ್ರ ಅಕ್ಕ ತಂಗಿಯರು 3 ಜನ ನೃತ್ಯಗಾತಿಯರು. ನಾನು ನೋಡಿದ ಪ್ರಕಾರ ಅವರೆಲ್ಲ ಕಲಾವಿದರು. ಮುಂಚೆ ನಾನು ಒಂದು ಕೊಪ್ಪಳದಲ್ಲಿ ಒಂದು 3-4 ನನ್ನ ತಾಯಿಗೆ ಮುಂಚೆ ನಂಗೆ ಡ್ಯಾನ್ಸ್ ಕಲ್ಸ್ಕೊತಾನೆ ಇದ್ರು ಅವ್ರು. ಅಂದರೆ ನನ್ಗೆ ನಮ್ಮ ತಾಯಿಗೆ ಇವಳಿಗೆ ಒದ್ದೆ ಈ ಫೀಲ್ಡ್ ಬೇಡ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕಂತ ನಮ್ಮ ತಾಯಿಗೆ ಭಾಳ ಇತ್ತು. ಅಂದರೆ ಈ ಫೀಲ್ಡಿಗೆ ಬಂದು ನಾವು ಈ ಥರ ಹಾಳು ಆಗಿದ್ವಿ, ಹೆಸ್ರು ಅಷ್ಟೇ ಗಳಿಸಿದ್ವಿ ಅಂತ ನಮ್ಮ ತಾಯಿಯವ್ರಿಗಿತ್ತು.
ನಿಮಗೆ
ಆದ್ರೆ ನಮ್ಮ ಟೈಮ್ <laughs> ನನಗೇನು ಅವ್ರಂಗೆ ಆಗಬೇಕು, ಅವ್ರಂಗೆ ಹೆಸ್ರು ಮಾಡ್ಬೇಕಂತ ನಾನು ನಮ್ಮ ತಾಯಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ರೆ ನಾನು ಸೈಡ್ ನಿಂತ್ಕೊಂಡು ನಾನು ಡ್ಯಾನ್ಸ್ ಮಾಡ್ತಿದ್ದೆ. ಅದನ್ನ ನೋಡಿ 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 ನಮ್ಮ ತಾಯಿ ಇಕ್ಕೇನು ಹಂಗೆ ಸರಿ ಸರಿ ಹೋಗೋದಿಲ್ಲ, ಇವಳಿಗೂ ಒಂಥರ ನನಗೆಲ್ಲ ಹಳೇದು ನೆನೆಸ್ಕೊಳಕತ್ತೀನಿ.
ಏಯ್
ಇಲ್ಲ, ಸಾರಿ ಸರ್, ನಂಗೆ ಅದು ಹಳೇದೆಲ್ಲ ನೆನಪಾಗ್ಬಿಡ್ತು ಇವಾಗ.
ಏನು ಗೊತ್ತಿಲ್ಲ ಸರ್, ಕಲಾವಿದರು ಬೆಳೀತಾ ಬೆಳೀತಾ ಇದ್ದೀವಿ ಅಂತಂದರೆ ಬೆಳೆದಾದ್ಮೇಲೆ ಅದು ಕಲಾವಿದ್ರ ಜೀವನನೇ ಏನು ಗೊತ್ತಿಲ್ಲ ಸರ್. ನಾನು ನೋಡಿದ ಪ್ರಕಾರ ಕಷ್ಟಗಳಿದ್ರೇ ಕಲಾವಿದ. ಆ ಕಲಾವಿದನಿಗೆ ಆ ರೂಪ ಬರೋದೇ ಹಿಂದ್ಗಡೆ ಕಷ್ಟ ಇದ್ರೇ ಅದು ಕಲಾವಿದನಿಗೆ ರೂಪ ಬರೋದು ಅಂತ ಅನ್ಕೊಂಡು ಏನೋ ಗೊತ್ತಿಲ್ಲ ಸರ್. ಭಾಳ ಅಂದ್ರೆ ಭಾಳ. ಈ ಸುಮ್ಮನೆ ಕಲಾವಿದನ ಹಾಕೀನಿ, ನನಗೇನು ಅನುಭವ ಇಲ್ಲ ಅಂತಂದ್ರೆ ನಾವು ಕಲಾವಿದ ಆದಮೇಲೆ ಅವ್ನು ರಿಜಿಸ್ಟ್ರೇಷನ್ ಅಷ್ಟೇ ಆಗ್ಬಿಡುತ್ತೆ. ಇಷ್ಟೆಲ್ಲ ಅನುಭವ ಆದಮೇಲೆ ಏನೂ ಗೊತ್ತಿಲ್ಲ. ಒಂದು ನೇಮು, ಒಂದು ಹೆಸರು, ಆ ಕಲಾವಿದ ಅನ್ನುವಂಥ ಪ್ರೂಫು, ಆ ಕಲಾವಿದ ಅನ್ನುವಂಥ ಬ್ರ್ಯಾಂಡು ಅದು ಇರುತ್ತೇನೋ ಅನ್ಕೊಂತೀನಿ ಸರ್. ಈಗ ಹಾಸ್ಯ ಕಲಾವಿದನಿಗೆ ಯಾರು ಕೇಳಿದ್ರು ಕೂಡ ನಿಮಗೆ ದುಃಖದ ಸಂಗತಿಗಳು ಹೇಳ್ತಾರೆ, ಹಾಸ್ಯ ಕಲಾವಿದರು ಹೇಳ್ತಾರೆ. ಬಟ್ ನಮ್ಮಲ್ಲಿ ದುಃಖದ ಸಂಗತಿಗಳಿದ್ದಾವೆ. ನಾನು ಅದನ್ನು ದುಃಖದ ಸಂಗತಿ ಅಂತ ತಿಳ್ಕೊಂಡಿಲ್ಲ, ನವಿನ ಸಂಗತಿ ಅದು ನನಗೆ. ನಾನು ಯಾವಾಗಲೂ ಕೂಡ ನನಗಾಯ್ತು ಈಕೆಗಾಯ್ತು, ನಾನು ನನ್ನ ಮದುವೆ ಆಗಿ ಬಂದ ಮೇಲಿಂದ ನಾನು ಏನು ಅವ್ರಿಗೆ ಅವ್ರ ಫ್ಯಾಮಿಲಿ ಒಳಗೆ ಏನು ತಿಳ್ಕೊಂಡವ್ರು ಗೊತ್ತಿಲ್ಲ, ಅವಳಿಗೆ ಎಷ್ಟು ಕಷ್ಟ ಮೊದಲು ಏನು ಅನುಭವಿಸಿದಾಳೋ ಅವನ್ನೆಲ್ಲ ಹಾಸ್ಯ ರೂಪವಾಗಿ ತೊಗೊಂತ ಹೇಳ್ಬಿಟ್ಟಿದ್ದೀನಿ. ಜಸ್ಟ್ ಫಾರ್ ಕ್ಷಣಿಕ. ಏನೋ ಒಂದು ಲೈಫ್ ಒಳಗಾದರೂ ಖುಷಿಗೆ ಆಗಿತ್ತೆ ಅಂತ ತಿಳ್ಕೊಂಬಿಡು. ನನಗಿದು ಕಷ್ಟ ಬಂದಿತ್ತು, ನನಗೆ ಕಷ್ಟ ಇಂಥ ದಾಟ್ಕೊಂಬಂದಿನಿ, ಆದ ಕಷ್ಟ ಬಂದಾಗನೇ ದಾಟ್ಕೊಂಬಂದೀವಿ ಅಂತೇಳಿ ಇವತ್ತು ಮನುಷ್ಯರಾಗಿವಿ ನಾವು. ಈ ಲೆಕ್ಕ ಈ ಮಟ್ಟಿಗೆ ಬಂದು ಕುಂತೀವಿ. ಅದು ಕಷ್ಟ ಅಂತ ಯಾಕೆ ತಿಳ್ಕೊಬೇಕು? ಆರಾಮ್ ಖುಷಿ, ಹಾಂ ಅದು ಬಂದಿತ್ತಪ್ಪ ಒಂದು ದಾಟಿ ಬಂದೆ ನಾ, ಆರಾಮಾಗಿದ್ದೀನಿ, ಇಷ್ಟೇ ತಿಳ್ಕೊಬೇಕು.
ಮತ್ತು ಒಂದು ದಾಟ್ತಾ ದಾಟ್ತಾ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ.
ಹ್ಞೂ ಸರ್, ಮನುಷ್ಯ ಹೆಂಗೆ ಗಟ್ಟಿಯಾಗತ್ತೆ. ನೀವು ಬೇಕಾದಂಗೆ ನೀವು ಎದುರುಗಡೆ ನಿಂತು ನೀವು ಬೇಕಾದಂಗೆ ಕಷ್ಟ ಕೊಡ್ತೀನಿ, ನೀವು ಬೇಕಾದಂಗೆ ಬೈತೀರಿ, ನೀವು ಬೇಕಾದಂಗೆ ದುಡ್ಡು ಸುರುತ್ತೀನಿ ಅಂದ್ರೆ ನಾನು ತಿರುಗಿ ನೋಡಲ್ಲ. ಅವೆಲ್ಲ ಬಂದು ಹೋಗ್ಬಿಟ್ಟವ್ರಿ. ಕೋಟಿ ಗಂಟ್ಲೆ ಚೀಲಗಂಟ್ಲೆ ತೊಗೊಂಡು ದುಡ್ಡು ಸುರಿದವ್ರು ನೋಡಿದ್ದೀನಿ, ಚೀಲಗಂಟ್ಲೆ ಹಿಂಗೆ ರೊಕ್ಕ ಆರ್ಸೋರು ನೋಡಿದ್ದೀನಿ, ಇವರು ನೋಡಿದಾರ, ನಾನು ನೋಡೀನಿ. ಅವು ನಮಗೆ ನನಗೆ ಆಸೆ ಅದ್ರ ಬಗ್ಗೆನೇ ಇಲ್ಲೇ ಇಲ್ಲ. ದೇವ್ರು ಎಟ್ಟು ಕೊಡ್ತಾನೆ ಅಟ್ಟೆ ಶಿವನಮ್ಮ. ಅದು ಜಾಸ್ತಿ ತೊಗೊಂಬಿಟ್ರು ನಮಗೇನು ಆಸೆ ಎಲ್ಲ ದವಾಖಾನಿಗೆ ಹಾಕ್ಬೇಕು, ಹಾಸ್ಪಿಟ್ಲಿಗೆ ಹಾಕ್ಬೇಕು, ಇಲ್ಲ ಅಂತಂದ್ರೆ ಯಾವ್ದಾರು ಒಂದು XYZ ಏನೋ ಒಂದು ಬಂದು ಯಾವ್ದೋ ರೂಪದಾಗ ಬಂದು ಯಾವ್ದೋ ರೂಪದಾಗ ತೊಗೊಂಡೋಗ್ಬಿಡ್ತದೆ ದುಡ್ಡು. ಅದು ಉಳಿಯಲ್ಲ. ನಾವು ನಮ್ಮ ಶ್ರಮ ಪಟ್ಟು ನಮ್ಮ ಬೆವರು ಸೂಸನೆ ಯಾವ್ದು ದುಡ್ದಿರ್ತೀವಲ್ಲ ಅದೇ ನಮ್ಮ ಕೈಲಿ ಉಳಿಯೋದು.
ತುಂಬ ಹಾಂ, ಭಾಳ ಆಸೆ ಐತೆ ಸರ್.
ಸೊ ನಿಮ್ಮ ತಾಯಿ ನಿಮ್ಮನ್ನು ಓದಿಸ್ಬೇಕು, ನನಗೆ ಆಗ್ಬೇಕು ನನ್ನ ಮಗಳು.
ಆದ್ರೆ ಏನು ಮಾಡೋಕ್ಕಾಗೋದು, ಅದು ಅವ್ರಿಗೆ ಆಕ್ಸಿಡೆಂಟ್ ಆದ್ಮ್ಯಾಗ ನಾ ಏನು ಮಾಡಕತ್ತೆ ಸರ್, ಅವಾಗ ಆರ್ಕೆಸ್ಟ್ರಾಗಳಿಗೆ ಅಂದ್ರೆ ನಮ್ಮ ಮಗಳು ಡ್ಯಾನ್ಸಿಗೆ ನಮ್ಮ ತಾಯಿಯವ್ರೆಲ್ಲರೂ ಕಾಲ್ ಮಾಡಿ ಹೇಳು, ನನ್ನ ಮಗಳು ಡ್ಯಾನ್ಸಿಗೆ ಬರ್ತಾಳೆ ಬುಕ್ ಮಾಡ್ಕೊಡ್ರಿ. ನೀನು ನೋಡಿದ್ರೆ ಆಕ್ಸಿಡೆಂಟ್ ಆಗಿ ಬಿದ್ದಿಯಮ್ಮ, ನಿನ್ನ ಮಗಳು ಕೈಕಾಲು ನೆಟ್ಟಗದಾವೋ ಇಲ್ಲೋ, ಬೆಳ್ಳಗದಾಳೋ ಇಲ್ಲೋ, ಮೂಗು ಚೆನ್ನಾಗೈತೋ ಇಲ್ಲೋ, ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ, ಹೆಂಗೆ ಕರ್ಸೋದು ನಿನ್ನ ಮಗಳಿಗೆ? ಇಲ್ಲ ಅಣ್ಣ, ಒಂದ್ಸಲ ನೀವು ಪೇಮೆಂಟ್ ಕೊಡಬೇಡ್ರಿ, ಬೇಕಾದ್ರೆ ಆಕಿನ ಡ್ಯಾನ್ಸ್ ನೋಡ್ರಿ, ಆಕಿ ನನ್ನ ಮಗಳ ಕಲ್ಸ್ಕೊಟ್ಟಿನಿ, ಆಕಿನ ಡ್ಯಾನ್ಸ್ ನೋಡ್ರಿ ಅಂತಂದು ಹಲ್ವಾರು ಕಂಪ್ನಿಗಳಾಗಿರ್ಬೋದು ಸರ್ ಮುಂಚೆ ಈ ಥರ ಎಲ್ಲ ಮಾತಾಡಿದ್ದಾರೆ. ಅವ್ರ ಬಟ್ಟಿ ಕೇಳಿಸ್ಕೊಂಡ್ರು ಕೇಳಿಸ್ಕೊಬೋದು, ನನಗೆ ಏನು ಮಾಡ್ಕೊಳಕ್ಕಾಗಲ್ಲ, ಯಾಕೆ ನಾ ಅನುಭವಿಸಿದ್ದೆಲ್ಲ. ಹಲ್ವಾರು ಕಂಪ್ನಿಗಳಾಗಿರ್ಬೋದು, ಆರ್ಕೆಸ್ಟ್ರಾದಲ್ಲಿ ಆಗಿರ್ಬೋದು, ಈ ಥರ ಎಲ್ಲ ಮಾತಾಡಿದ್ದಾರೆ. ಆದರೂ ನನ್ನ ತಾಯಿ ಒಂದು ಟೈಮಲ್ಲಿ ನೀ ಧೈರ್ಯವಾಗಿರು, ನಿನಗೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ, ನೀ ಚೆನ್ನಾಗಿ ಕಲಿ, ನೀ ಡ್ಯಾನ್ಸ್ ನೀ ಕಲ್ತಿ ಅಂದ್ರೆ ನಿನ್ನ ರೇಂಜೇ ಬೇರೆ ಆಗುತ್ತೆ. ನನಗೆ ಒಂದು ಡ್ಯಾನ್ಸ್ ಹೇಳ್ಕೊಟ್ಲು ಸರ್ ನಮ್ಮಮ್ಮ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಅಂತ ಮಾಡ್ತಾ ಚಂದಗಳು ಚಂಡುಳ್ಳಿ ಕೊಡವ ಅಂತ ಏನು ಡ್ಯಾನ್ಸ್ ಹೇಳ್ಕೊಟ್ರು. ಆ ಡ್ಯಾನ್ಸಿಂದ ನನ್ನ ಲೆಕ್ಕ ನಸೀಬ್ ಚೇಂಜ್ ಆಗ್ಬಿಡ್ತು ಸರ್ ಚಿಕ್ಕ ವಯಸ್ಸಿಂದ.
ಜನ
ಎಂಥ ಚಂದುಳ್ಳ ಕೊಡವ ಹುಬ್ಬಳ್ಳಿ ಮಾಟ.
ಶಿಶುನಾಳ ಶರೀಫ್ ಅಜ್ಜವ್ರದ್ದು ಡ್ಯಾನ್ಸ್ ಸಾಂಗ್ ಸರ್ ಅದು. ನೀ ಕಲೀಲೇಬೇಕಿ, ನನ್ಗೆ ಆ ಡ್ಯಾನ್ಸ್ ನಾನು ಸಾಂಗ್ ಕಲಿಯೋದಿಲ್ಲ, ಬೇರೆ ಕಲಿ, ನಾನು ಹಠ ಮಾಡಿ ನಿಂತ್ರೆ ನೀನು ಕಲಿತಾ ಇಲ್ಲ, ನೀನು ಮೇಲೆ ತಳ ಬಿಸಾಕ್ಬಿಡ್ತೀನಿ ನೋಡಿ ನಮ್ಮಮ್ಮ ಅಷ್ಟು ಸಿಟ್ಟಿಗೆ ಎದ್ದು ನೀ ಡ್ಯಾನ್ಸ್ ಕಲಿಬೇಕಂತ ಆ ಡ್ಯಾನ್ಸ್ ನನ್ಗೆ ಹೇಳ್ಕೊಟ್ರು ಸರ್. ಆ ಡ್ಯಾನ್ಸಿಂದ ಕೆಲವೊಂದು ಶೋಗಳು ಮಾಡ್ಕೊತ ಬಂದ್ವಿ. ಅಂದ್ರೆ ಅಮ್ಮ ಅವಾಗ ಟಿಕೆಟ್ ಶೋ ನನ್ನ ತುರ್ಬಾಯಿಂದ ಟಿಕೆಟ್ ಶೋ ಮಾಡ್ಕೊತ ಬಂದರು. ಮಾಡ್ಕೊಂತ ಮಾಡ್ಕೊಂತ ಈಗ ಏನಾಗ್ಬಿಡ್ತು ಜನ್ರೇಷನ್, ಟಿಕೆಟ್ ಶೋ ಯಾರು ದುಡ್ಡು ಕೊಟ್ಟು ಬರ್ಬೇಕು, ಅದೇ ಡ್ಯಾನ್ಸು ಅದೇ ಹಾಡು ಯಾರು ನೋಡ್ಬೇಕು. ಇಲ್ಲೇ ಒಂದು ಮದ್ವೆ ಫಂಕ್ಷನ್ಗೂ ಬರ್ತಾರೆ ಆರ್ಕೆಸ್ಟ್ರಾ, ಇಲ್ಲೇ ಒಂದು ನೈಟ್ ಶೋಗೂ ಬರ್ತಾರೆ, ಅದು ಫ್ರೀ ಕೊಟ್ಟರೆ 100 100 ರೂಪಾಯಿ ಟಿಕೆಟ್ ಕೊಟ್ಟು ಯಾಕೆ ಬರ್ಬೇಕು ಅಂತಂದು ಡೌನ್ ಆಯ್ತು ಸರ್. ಡೌನ್ ಆಗೋಣ ಏನಾಗ್ಬಿಡ್ತು, ನಮ್ಮ ಅಣ್ಣ ನಮ್ಮ ಜೊತೆಗಿಲ್ಲ, ನಮ್ಮ ಅಕ್ಕ ನಮ್ಮ ಜೊತೆಗಿಲ್ಲ, ನಾನು ನಮ್ಮ ತಾಯಿ ಬಾದಾಮಿ ಬನಶಂಕರಿಯಲ್ಲಿ. ನಾವೇನು ಗುಲ್ಬರ್ಗದಿಂದ ಬಂದ್ವಿ, ಜಾತ್ರೆನೂ ಇಲ್ಲ ಸರ್.
ಜಾತ್ರೆ
ಗುಲ್ಬರ್ಗದಿಂದ ನಮ್ಗೆ ಎಲ್ಲಿ ಹೋಗ್ಬೇಕಂತ ಗೊತ್ತೇ ಆಗಲಿಲ್ಲ. ಸ್ವಲ್ಪ ಸಾಲಗಳಾಗ್ಬಿಟ್ಟಿತ್ತು ಸರ್ ಮನೆಯಲ್ಲಿ. ಸಾಲಗಳಾಗಿದ ತಕ್ಷಣ ಏನಾಗ್ಬಿಡ್ತು, ನಮ್ಗೆ ಎಲ್ಲಿ ಹೋಗ್ಬೇಕಂತ ಹೇಳಿಲ್ಲ, ಯಾರೂ ಇಲ್ಲ, ನಾನು ನನ್ನ ತಾಯಿ ಅಷ್ಟೇ. ಇವತ್ತು ನೈಟ್ ನಾವು ಮನೆ ಬಿಡ್ಬೇಕು, ಇಲ್ಲ ನಾಳೆ ಮನೆ ಬಾಗ್ಲ ಹತ್ರ ಸಾಲದವ್ರು ಬರ್ಬೇಕು, ಇಲ್ಲ ನಾನು ನಮ್ಮಮ್ಮ ಏನಾರು ಮಾಡ್ಕೊಂಡು ಸಾಯ್ಬೇಕು ಅಂತ ಒಂದು ಸಿಚುವೇಶನ್ ಇದ್ದ ನಾವೇನು ಮಾಡ್ಬಿಟ್ವಿ, ಎಲ್ಲಾರು ಹೋಗ್ಬಿಡೋ ನಡಿಯಮ್ಮ ಅಂತಂದು ಎಲ್ಲ ಅಲ್ಲೇ ಬಿಟ್ಕೊಂಡು ಬಾದಾಮಿಗೆ ಬಂದ್ವಿ ಸರ್ ನಾವು ಫಸ್ಟು.
ರಾತ್ರಿ ರಾತ್ರಿ
ಹಾಂ, ರಾತ್ರಿ ರಾತ್ರಿ ಬಾದಾಮಿ ಬಂದ್ವಿ. ಬಂದ್ಬಿಟ್ಟು ಒಂದು ನನಗೆ ಅವಾಗ ಒಂದು 14 ಇತ್ತು ಸರ್, ನಂಗೆ 14 KG ಅವಾಗ.
ಎಷ್ಟು ನಿಮ್ಗೆ ಏಜ್ ಅವಾಗ?
ನಾನು ಆಗಾಗ್ಗೆ ಡ್ಯಾನ್ಸ್ ಕಲ್ಕೊಂತಾನೆ ಬಂದೆ. ಅಮ್ಮ ಕಲಿಸ್ತಾ ಇದ್ರು. ಡ್ರೆಸ್ ಎಲ್ಲ ನಾನೇ ಕೈಯಿಂದ ಸ್ಟಿಚ್ ಎಲ್ಲ ಮಾಡ್ಕೊತಿದ್ದೆ, ಸ್ಟೇಜಿಗೆ ಹಾಕೊಳ್ಳೋ ಡ್ರೆಸ್ಗಳು. ಅದೊಂದಿಷ್ಟು ಡ್ರೆಸ್ ಡ್ಯಾನ್ಸಿಗೆ ಬೇಕಾಗಿದ್ದ ಡ್ರೆಸ್ಗಳು ತೊಗೊಂಡು ಆಗಿಂದಾಗ ಬಾದಾಮಿಗೆ ಬಂದ್ವಿ. ಒಂದು 3 ಡೇಸ್ ಬಾದಾಮಿ ಗುಡಿಯಲ್ಲಿ ಕಸ ಬಳ್ಕೊಂಡು ದಾಸೋಹ ಊಟ ಮಾಡ್ಕೊಂಡು ನಾನು ನಮ್ಮಮ್ಮ ಅಲ್ಲೇ ಜೀವನ ಕಳೆದ್ವಿ. ಒಂದು 4 ಒಂದು ವಾರ. ಒಂದು ವಾರ ಆಗಿದ ತಕ್ಷಣ ಈಗ ಈ ವರ್ಷ ಬರುತ್ತೆ ನೋಡಿ ಸರ್ ಜಾತ್ರೆ, ಗೋಕಾಕ್ ಜಾತ್ರೆ, ದ್ಯಾಮವ್ವ ಜಾತ್ರೆ. ಆ ಜಾತ್ರೆಯಿಂದ ನಂದು ದೈವ ತೆಗೀತು. ನನಗೆಲ್ಲ ನೆನಪಾಗತ್ಬಿಟ್ಟೈತಿ ಇವತ್ತು. ಆ ಜಾತ್ರೆಯಿಂದ ನನ್ಗೆ ಆ್ಯಕ್ಚುಲಿ ನಾನು ಗೋಕಾಕ್ ಜನತೆ ಆಗಿರ್ಬೋದು, ಬೆಳಗಾಂ ಡಿಸ್ಟ್ರಿಕ್ಟ್ ಜನತೆ ಆಗಿರ್ಬೋದು, ನಾ ಯಾವಾಗಲೂ ನೆನೆಸ್ತೀನಿ ಸರ್. ಯಾಕಂದ್ರೆ ನಾವು ಇಲ್ಲಿ ಬಂದು ಕುಂತೀವಂದ್ರೆ ಅವ್ರ ಭಿಕ್ಷೆ ನಮಗೆ, ಅಷ್ಟು ಪ್ರೀತಿ, ಅಷ್ಟು ಒಂದು ವಿಶ್ವಾಸ ಭಾಳ ಇದ್ದಾವೆ ಸರ್. ಹಲವಾರು ಕಷ್ಟಪಟ್ಟಿದ್ವಿ. ಆ ಕಡೆಯಿಂದ ಇಲ್ಲಿ ಬಂದ್ವಿ. ಬಂದಾದ್ಮೇಲೆ ಒಂದು ನಾಗೇಜ ಅಂತ ಅವರ ಕಂಪ್ನಿ ಆರ್ಟಿಸ್ಟ್ ಕಲಾವಿದ್ರು ಸರ್, ಅವ್ರು ನಾವು ನೆನೆಸ್ಬೇಕು ಸರ್. ಆ್ಯಕ್ಚುಲಿ ನಾನು ಯಾವಾಗಲೂ ನೆನೆಸ್ತೀನಿ, ಅವ್ರು ತೀರಿ ಹೋದ್ರು ಪಾಪ. ಅವ್ರು ಯಾವಾಗಿದ್ರು ನೆನೆಸ್ತೀನಿ. ಅವ್ರೊಂದು ಅವಕಾಶ ಕೊಟ್ಟರು, ಇಲ್ಲೊಂದು ಜಾತ್ರೆಗೆ ತಮ್ಮ ಮತ್ತು ನಿನ್ನ ಮಗಳು ಕರ್ಕೊಂಬ, ನಿನ್ನ ಮಗಳ ನಂಬಿಕೆಯಿಂದ ನಾ ಇಲ್ಲಿ ನಾಟಕ ಮಾಡ್ತೀನಿ, ನೋಡೋಣ ಏನಾಗುತ್ತಾ ಆಗಲಿ ಅಂತಂದರು. ಬಂದ್ವಿ ಸರ್. 4 ತಿಂಗಳು ಹೌಸ್ ಫುಲ್ ಕಲೆಕ್ಷನ್ ಸರ್ ನಾ ಡ್ಯಾನ್ಸಿಗಿದ್ದಾಗ. 4 ತಿಂಗಳು, 4 4 ಶೋ.
ಗೋಕಾಕಲ್ಲಿ ದ್ಯಾಮವ್ವ ಜಾತ್ರೆ.
ಹಾಂ, ಗೋಕಾಕಲ್ಲಿ ಸರ್, ದ್ಯಾಮವ್ವ ಜಾತ್ರೆ. ಹಾಂ ಸರ್, ಲಕ್ಷ್ಮೀ ದೇವ್ರ ಜಾತ್ರೆ ಸರ್. ಅದು 4 ತಿಂಗಳು ಚೆನ್ನಾಗೆಲ್ಲ ಆಯಿತು.
ಇನ್ನು ಈ ಕಂಪ್ನಿ ಅಂದ್ರೆ ಹೆಂಗಿರುತ್ತೆ ಸರ್, ನಮ್ಮ ಮಾರ್ಕೆಟ್ ಇದ್ದ ಇರೋಷ್ಟು ದಿನ ಅಷ್ಟೇ ನಮ್ಗೆ ಯೂಸಫುಲ್. ನಾವು ಮಾರ್ಕೆಟ್ ಇರಲಿಲ್ಲ ನಮ್ದು ಯೂಸ್ ಇಲ್ಲ ಸರ್ ಅಲ್ಲಿ, ಹಂಗಿರುತ್ತೆ ಕಂಪ್ನಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ಅಲ್ಲೇ ಸೆಟ್ಲ್ ಆಗೋ ಡಿಸೈಡ್ ಮಾಡಿದ್ವಿ. ಅಮ್ಮ ನಮ್ಗಂತ್ರ ಯಾರೂ ಇಲ್ಲ, ನಾವು ಇಲ್ಲೇ ಸೆಟ್ಲ್ ಆಗೋಣ ಅಂದ್ರೆ ಅಲ್ಲಿ ಆಜು ಬಾಜು ಮನೆಯವ್ರಾಗಿರ್ಬೋದು, ನಾವಿಬ್ಬರೇ ಇರೋದು ನೋಡಿ ಸರ್ ಭಾಳ ಜನ ಹಚ್ಕೊಂಡ್ಬಿಟ್ಟಿದ್ರು ಗೋಕಾಕಲ್ಲಿ. ಬಾಮ್ಮ ನಿಮ್ಗೆ ಯಾರೂ ಇಲ್ಲ, ನಾವು ನಿಮ್ಗೆ ನೋಡ್ಕೊಂತೀವಿ ಅಂದ್ರೆ ಒಂದು ಮನೆಯಿಂದ ಒಂದು ಟೈಮ್ ನಾಷ್ಟ ಬರೋದು ನಮಗೆ, ಮಧ್ಯಾಹ್ನ ಊಟ ಬರೋದು, ಏನಾರು ಹಬ್ಬ ಉಪಚಾರ ಐತಂದ್ರೆ ಬರ್ರಿ ನಮ್ಮ ಮನೆಗೆ ಬರ್ರಿ, ನಮ್ಗೆ ತಂದು ಕೊಡೋದು, ಈ ಥರ ಎಲ್ಲ ಬೆಳೆಸ್ಕೊಂತ ಬಂದ್ರು. ನಮ್ಗೇನು ಅನ್ಸ್ಬಿಡ್ತು, ನಾವು ಎಲ್ಲೂ ಸೆಟ್ಲ್ ಆಗೋದು ಬೇಡ, ಇಲ್ಲೇ ಸೆಟ್ಲ್ ಆಗೋಣ. ಅದಾದ್ಮೇಲೆ ನಮ್ಮ ಅಕ್ಕ ಬಂದರು, ನಮ್ಮ ಅಣ್ಣ ಬಂದರು. ಆಮೇಲೆ ನಾನು ಹೊರಗಡೆ ಅಮಿಚೂರ್ ನಾಟಕ ಮಾಡ್ತಾರಲ್ಲ ಸರ್ ಈಗ ಹಳ್ಳಿಯಲ್ಲಿ.
ಹಳ್ಳಿ ಗ್ರಾಮೀಣ ರಂಗಭೂಮಿ, ಅದೇ ಈ ಹಳ್ಳಿದ್ರ ನಾಟಕ ಮಾಡ್ತಾರೆ, ನಟಿಯರು
ಹಾಂ ಹಾಂ ಸರ್,
ಹವ್ಯಾಸಿ ಹವ್ಯಾಸಿ
ಕರೆಸ್ತಾರಲ್ಲ,
ಹಾಂ ನಟಿಯರು ಕರೆಸ್ತಾರಲ್ಲ ಸರ್,
ಹವ್ಯಾಸಿ ರಂಗಭೂಮಿ,
ಹವ್ಯಾಸಿ ಹಳ್ಳಿ ರಂಗಭೂಮಿ.
ಹವ್ಯಾಸಿ ರಂಗ ಹಂಗೆ ಹಳ್ಳಿ ರಂಗಭೂಮಿ ಸರ್.
ಹಳ್ಳಿ ರಂಗ.
ಹಾಂ,
ಅವಾಗ ನಮ್ಮ ಅಣ್ಣ ಇಲ್ಲ ಇಲ್ಲಿ ಇಲ್ಲಿ ಇಷ್ಟೇ ಪೇಮೆಂಟ್ ಅಂದ್ರೆ ದಿವಸಕ್ಕೆ ಒಂದು ಸ್ಟಾರ್ಟಿಂಗ್ 300 ರೂಪಾಯಿ ಸರ್ ನಂಗೆ ಪೇಮೆಂಟ್ ಇದ್ದಿದ್ದು.
ದ್ಯಾಮವ್ವನ ಜಾತ್ರೆ.
ಹಾಂ 300 ರೂಪಾಯಿ ಇದ್ದಿದ್ದು. ನಮ್ಮ ಮಮ್ಮಿ ನೋಡಪ್ಪ ಮಗಳು ದುಡಿಯಕತ್ತಾಳ ಒಂದು ಸ್ವಲ್ಪ ಹೆಚ್ಚು ಮಾಡೋಣ, ಫಸ್ಟ್ ತೊಗೊಂಡಿದ್ದು 1100 ರೂಪಾಯಿ ಸರ್ ಪೇಮೆಂಟ್ ನಾನಲ್ಲಿ, 1100.
ಹಳ್ಳಿ ನಾಟಕದ್ದು
ಹಾಂ ಇದು ರಂಗಭೂಮಿ.
1001
ರಂಗಭೂಮಿ, ಹವ್ಯಾಸಿ ರಂಗಭೂಮಿ.
ಹಾಂ ವೇಸ್ ನಮ್ಮ ಅಣ್ಣ ಅವಾಗ ನಮ್ಮ ಅಣ್ಣ ಎಲ್ಲ ಹೆಂಗೆ ಹೆಂಗೆ ಹೋಗಿದ್ರಲ್ಲ ಹಂಗೆ ಹೆಸರು ಆದ್ಮೇಲೆ ಬಂದ್ರು ಸರ್.
ವೃತ್ತಿ ರಂಗಭೂಮಿ.
ಆಮೇಲೆ ನಮ್ಮ ಅಣ್ಣ ಆಗಿರ್ಬೋದು, ನಮ್ಮ ಅಕ್ಕ ಆಗಿರ್ಬೋದು, ಆಮೇಲೆ ಎಲ್ಲರೂ ಬಂದ್ರು. ಬಂದಾದ್ಮೇಲೆ ನಮ್ಮ ಅಣ್ಣ ಏನಂದ, ನೀನು ಬರೀ ಇಲ್ಲೇ ಕಂಪ್ನೀಲಿ ಎಷ್ಟು ದಿನ ಅಂತ ದುಡಿತಿ, ಹಾಂ ಇದಕ್ಕೆ ಅಮಿಚೂರ್ ನಾಟಕಗಳು ಮಾಡ್ಕೊಂತ ಬಾ, ಅಲ್ಲಿ ಒಳ್ಳೆ ಪೇಮೆಂಟ್ ಐತಿ, ಒಳ್ಳೆ ಎಲ್ಲ ಸೆಟ್ಲ್ಮೆಂಟ್ ಎಲ್ಲ ಚಲೋ ಐತಿ, ಚಲೋ ಚಲೋ ಆಗುತ್ತಾ ಬಾ, ಎಲ್ಲರೂ ಜ್ಯೋತಿ ಬಳ್ಳಾರಿ ಮಗಳು ಡ್ಯಾನ್ಸಿಗೆ ಬರತ್ತಾಳ, ಗುಲ್ಬರ್ಗ ಸೈಡೆಲ್ಲ ಪಬ್ಲಿಕ್ ಆಗೈತಿ ಈಗ, ಅವ್ರ ಮಗಳು ಡ್ಯಾನ್ಸಿಗೆ ಬರತ್ತಾಳ ಅಂತಂದು. ಆಯ್ತು ಸರಿ ಅಂತಂದು ಅವೇ ಅದು ಅಮಿಚೂರ್ ನಾಟಕಗಳು ಮಾಡ್ಕೊತ ಒಂದು ಸ್ವಲ್ಪ ದಿನ ಆರ್ಕೆಸ್ಟ್ರಾ ಎಲ್ಲ ಮಾಡ್ಕೊತ ಆಮೇಲೆ ನಾವೆಲ್ಲ ಅಲ್ಲೇ ಸೆಟ್ಲ್ ಆದ್ವಿ ಸರ್ ಗೋಕಾಕಲ್ಲಿ.
ಮತ್ತು ಅಮೆಚೂರ್ ನಾಟಕಗಳಿಗೆ ಹೋಗ್ಬೇಕಾದ್ರೆ ಅವ್ರು ಮಾಡೋದು ರಾತ್ರಿ ಹೊತ್ತು ಮಾಡ್ತಾರೆ, ರಾತ್ರಿ 10 ಗಂಟೆಗೆಲ್ಲ ಶುರು ಮಾಡ್ತಾರೆ.
ಹಾಂ ಸರ್, ರಾತ್ರಿ 10ಕ್ಕೆ ಚಾಲು ಆದರೆ ಬೆಳಗ್ಗೆ 6 ಗಂಟೆಗೆ ಮುಗಿಯುತ್ತೆ.
ನೀವು ನಿಮ್ಮ ತಾಯಿ ಇಬ್ಬರು ಹೋಗ್ತೀರ ನೀವು?
ಹಾಂ ನಮ್ಮ ತಾಯಿಯವ್ರ ಜೊತೆಗೆ ಬರ್ತಿದ್ರು ಸರ್ ಅವಾಗ, ನನ್ನ ಜೊತೆಗೆ ಇರ್ತಿದ್ರು. ನನಗೇನೋ ಒಂದು ಕಷ್ಟ ಇರಲಿ, ಒಂದು ನನಗೇನೋ ಒಂದು ಕಾಲು ನೋವು ಅಂತಿದ್ರು ನಮ್ಮ ತಾಯಿ ನನ್ನ ಕಾಲು ಸತಿ ಹೊತ್ತಿದ್ದಾರೆ ಸರ್. ಅಷ್ಟು ನನ್ಗೆ ನನ್ನ ದೇವ್ರು ಅಂತಿದ್ರು ನನ್ನ ತಾಯಿ. ನಾ ಅದ್ರ ಬಿಟ್ಟು ಜಾಸ್ತಿ ಏನೂ ಹೇಳಕ್ಕೆ ಹೋಗಲ್ಲ.
ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಆಮೇಲೆ ಇದೆ ಸರ್ ಇವ್ರು ಸಿಕ್ಕರು
ಯಾವಾಗ ಸಿಕ್ಕರು ನಿಮ್ಗೆ?
ಇಲ್ಲ, ಇವರು 2014 13ರಲ್ಲಿ ಗೋಕಾಕ ಜಾತ್ರೆ ಆಯಿತು.
2015ರಲ್ಲಿ ಸರ್ ಇವ್ರು ಸಿಕ್ಕಿದ್ದು. 15 ಇಲ್ಲ
ಅದೇ ದ್ಯಾಮವ್ವನ
ದ್ಯಾಮ 15 ಲಕ್ಷ್ಮೀ ದೇವ್ರ ಜಾತ್ರೆಗಿದ್ದು ನಾಗಾರ್ಜುನ ಕಂಪ್ನಿ ಬಂದಿದ್ದು ಅವಾಗಲ್ಲಿ ನೀನು.
15 15. ಹಾಂ ಹಾಂ ಅದು ಅವಾಗ 15.
ಹಾಂ, 15ರಲ್ಲಿ ಜಾತ್ರೆ ಆಯಿತು. ನಾನು ಅವಾಗ ರಂಗಭೂಮಿ ಎಂಟ್ರೆನ್ಸು ಅಂದರೆ ಬಣ್ಣ ಹಚ್ಬೇಕು.
ಹ್ಞೂ
ನನಗೆ ಅಲ್ಲಿ ವಿಶ್ವರಾಧ್ಯ ನಾಟ್ಯ ಸಂಘ ಜೇವರ್ಗಿ ಅಂತ ಅವ್ರ ಕಂಪ್ನಿ ಒಳಗಡೆ ಅಪ್ಪಾಜಿ ಬೋರ್ಡಿಂಗ್ ಇದ್ದರು.
ಹ್ಞೂ
ಅಂದರೆ ಅನ್ನ ಸಾಂಬಾರು ಮಾಡೋಕ್ಕೆ ಅಡುಗೆಗೆ.
ಅಡುಗೆಗೆ ಓ ಬ್ಯಾಂಡ್ ಬಿಟ್ಬಿಟ್ಟು.
ಅಂದರೆ ಹಾಂ, ಬ್ಯಾಂಡ್ ಇತ್ತು, ಬ್ಯಾಂಡ್ ಇತ್ತು. ಅಂದರೆ ನಮ್ಮದು ಪಾರ್ಟ್ನರ್ಶಿಪ್ಪಲ್ಲಿ ನಾಟಕ ತೊಗೊಂಬಂದಿದ್ರು ಅದನ್ನು ಹುಡುಗರೆಲ್ಲ ದೋಸ್ತಿ ಖಾತೆ ಒಳಗೆ ಕೂಡಿ.
ಹ್ಞೂ
ಇವರು ಅಲ್ಲಿ ಅಡುಗೆ ಮಾಡೋ ಪೇಮೆಂಟ್ ಯಾಕೆ ಕೊಡು, ನಾನೇ ಮಾಡ್ತೀನಿ ಅಡುಗೆ, ನನ್ನ ಮಗನ ಪಾತ್ರ ಮಾಡೋಕೆ ಹಚ್ಚು, ನನ್ನ ಮಗನ ಪಾತ್ರ ಕಲೀಲಿ ಅಂತೇಳಿ
ಅದೇ ಜಾತ್ರೆಯಲ್ಲಿ ಇವ್ರು ಬೇರೆ ಕಂಪ್ನಿಯಲ್ಲಿ ಇದ್ರು ಸರ್.
ಓ ನಿಮಗೆ
ಇವರು ಅಪೋಸಿಟ್ ಕಂಪ್ನಿ.
ನಮಗ್ ಗೊತ್ತಿಲ್ಲ ಅವಾಗ.
ದ್ಯಾಮವ್ವನ ಜಾತ್ರೆ ನಿಮಗೆ ಕಡೆ
ಹಾ ನಮ್ಗೆ ಈ ವಿಷಯ ಯಾವಾಗ ಗೊತ್ತಾಗಿದೆ?
ಹಾಂ,
ಮದ್ವೆ ಆದ್ಮೇಲೆ ಗೊತ್ತಾಗಿದೆ ಈ ವಿಷಯ ಆ್ಯಕ್ಚುಲಿ.
ಆ್ಯಕ್ಚುಲಿ ನನಗೆ ಈಕಿನ ಡ್ಯಾನ್ಸಿಗೆ ಬಂದ್ರೆ ಫಸ್ಟ್ ಟೈಮ್ ಡ್ಯಾನ್ಸರ್ ಅಂತ ನಂಗೆ ಗೊತ್ತಿಲ್ಲ. ಇವ್ರದ್ದು ಆ್ಯಕ್ಚುಲಿ ಅಲ್ಲಿ ನಾಗೇಜ್ ಅಂತಂದರೆ ಕುಂಟೋಜಿ ನಾಗೇಶ್ ಸ್ವಾಮಿ ಅಂತಂದರೆ ವೃತ್ತಿ ರಂಗಭೂಮಿ ಒಳಗಡೆ ಹಾಸ್ಯ ಕಲಾವಿದರೊಳಗೆ ಹಾಸ್ಯ ಚಕ್ರವರ್ತಿ ಅಂದರೆ ಬೀರನ್ ಅವರಂಥ ಹೆಸರು, ಅವರಂಥ ಹಾಸ್ಯ ಚತುರ ಯಾರೂ ಇಲ್ಲ ಸರ್.
ದೊಡ್ಡ ಹೆಸರು ಸರ್ ಅವ್ರವಾಗ.
ಅಂಥ ಟೈಮಿಂಗ್ಸ್ ಸರ್. ಈಗ ನೀವು ನನಗೆ ಅಂದ್ರಲ್ಲ ನಿಮ್ಮ ಟೈಮಿಂಗ್ಸ್ ಭಾಳ ಇಷ್ಟ ಸರ್ ಅಂತ, ಅವ್ರ ಆಶೀರ್ವಾದನೇ,
ಅವ್ರದ್ದೆಲ್ಲ ನೋಡ್ಕೊಂಡ್ಬಿಟ್ಟು ಇವ್ರು ಕಲ್ತಿರೋದು ಸರ್ ಅವಾಗ.
ಅವರ ಆಶೀರ್ವಾದ ನನಗೆ. ಅವರ ಟೈಮಿಂಗ್ಸು, ಅವರ ಒಂದು ಎಕ್ಸ್ಪ್ರೆಷನ್ನು, ಆ ಒಂದು ಬಾಡಿ ಲ್ಯಾಂಗ್ವೇಜು, ಆ ಹ್ಯೂಮರಿಟಿ, ಕಾಮಿಡಿಗೆ ಹ್ಯೂಮರಿಟಿ ಅಂತಾರಲ್ಲ, ಸೆನ್ಸ್ ಬೇಕಂತಾರಲ್ಲ, sense of humour, ಆ ಹ್ಯೂಮರ್ ಬಂದಿದ್ದು ನಂಗೆ ಆ ವ್ಯಕ್ತಿಯಿಂದ.
ಹಾಂ, sense of humour
ಆ ನಾಗೇಶ್ ಸ್ವಾಮಿ ಅಂತ ಅಲ್ಲಿದ್ರಲ್ಲ, full house full sir collection. ನಮ್ದು ಇಲ್ಲಿ ನಮ್ಮದು
ನಮ್ದು
ಕಲ್ತು ನೀವು.
ಇಲ್ಲ, ನಮ್ದು ಹೆಂಗಂತಂದರೆ ಅಲ್ಲಿ ಇವ್ರದ್ದು 50,000 60,000 ರೂಪಾಯಿ ಕಲೆಕ್ಷನ್ ಆಗಿದೆ ಅಂತಂದರೆ ನಮಗಿಲ್ಲಿ 10,000 15,000 ಕಲೆಕ್ಷನು ಅನ್ನೋ ಒಂದು ಲೆಕ್ಕಕ್ಕೆ ನಮ್ಮದು.
ಮನ್ವೆ
ನಮ್ದು ಅವ ನೇಮಿಲ್ಲ ಏನಿಲ್ಲ. ಇವರವ ದೊಡ್ಡ ಬಾ, ಇವರೆಲ್ಲ ಫಸ್ಟ್ ಡ್ಯಾನ್ಸು ಗಿನ್ಸು, ಇವರೆಲ್ಲ ಡ್ಯಾನ್ಸ್ ಗಿನ್ಸ್ ಹಾಕೊಂಡು ಜಬರ್ದಸ್ತ್ ಅದಾರ ಇಲ್ಲಿ. ನಾವು ಇಲ್ಲಿ ಒಣಗಿ ನಾರ್ಕೊಂಡು ನಾವು ಕಲಾವಿದರು ಇವು ಮಾಡ್ಕೊಂಡು ನಾವು ಇದೀವಿ. ಅವೆಲ್ಲ ಕಲೆಕ್ಷನ್ ಆಯಿತು ಎಲ್ಲ.
ಇವ್ರು ಬರೋರಂತೆ ಸರ್ ನಾಟಕ ಎಲ್ಲ ನೋಡಕ್ ನಮಗ್ ಗೊತ್ತೇ ಇರ್ಲಿಲ್ಲ.
ಆದಮೇಲೆ
ನಾನು ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ ಇನ್ನೂವರೆಗೂ ಅಷ್ಟೇ.
ದೊಡ್ಡ ಸ್ಟ್ರಿಕ್ಕು ಸರ್, ಯಾರ ಹತ್ರ ಮಾತಾಡ್ತಿದ್ದಿಲ್ಲ, ಅವ್ರ ತಾಯಿಯವ್ರು ಬಿಟ್ಟು ಅಗಲ್ತಿರ್ಲಿಲ್ಲ. ಒಟ್ಟು ಅವ್ರ ತಾಯಿಯವ್ರು ಹೆಂಗಂದ್ರೆ ನಾ ಬೌನ್ಸರ್ ನೋಡ್ರಿ ನೀವು,
ಹಂಗೆ ಇದೆ ಸರ್.
ಹಾಂ,
ಹಾಂ ಅವ್ರ ಅಂತಕ್ಕೆ ಹೋಗ್ಬೇಕಂದ್ರೆ ಗದ ಗದ ನಡಗ್ಬೇಕು. ಮತ್ತು ಇವ್ರ ಮಮ್ಮಿನ ಮಾತಾಡ್ಸಿ ಈಕಿನ ಮಾತಾಡ್ಸ್ಬೇಕಲ್ರಿ, ಅದು ಸಂಕಟ. ನಮಗೆ ಪರಿಚಯ ಇಲ್ಲ ಅವಾಗ, ಅಷ್ಟೊಂದು ಪರಿಚಯ ಇಲ್ಲ.
ಅವ್ರಾದ್ರೂ ಅಷ್ಟೇ, ಏನಪ್ಪಾ ಹೌದಾ, ಹಾ ಅಷ್ಟೇ.
ನಾ ಬಂದು ನಾಟಕ ನೋಡ್ತಿದ್ದೆ, ಡ್ಯಾನ್ಸ್ ನೋಡ್ತಿದ್ದೆ, ಹೋಗ್ತಿದ್ದೆ.
ನಾನು
ಹೋಗಿ ಆಮೇಲೆ ವಾಪಸ್ಸು 2015 ನಾಟಕ ಮುಗಿದಾದ್ಮೇಲೆ ಇವ್ರೇನು ಗೋಕಾಕ ಸೆಟ್ಲ್ ಆದಮೇಲೆ
ನಾಟಕ ಮುಗಿದಾದ್ಮೇಲೆ ಇನ್ನೊಂದು ಯರಗಟ್ಟಿ ಕ್ಯಾಂಪ್ ಇತ್ತು ಸರ್. ಅವ್ರ ಜೌರ್ಗಿ ರಾಜು ಅಂಕಲ್ ಅವ್ರದ್ದು, ಜೌರ್ಗಿ ರಾಜಣ್ಣ
ಜೇವರ್ಗಿ
ದೇವರಿಗೆ ರಾಜಣ್ಣ.
ಅವ್ರದ್ದು ಕ್ಯಾಂಪ್ ಇತ್ತು ಸರ್. ಅವ್ರ ಕ್ಯಾಂಪಿಗೆ ಅಂತ ಅಲ್ಲೊಂದು ಜಾತ್ರೆ ಇತ್ತು ಯರಗಟ್ಟಿಯಲ್ಲಿ.
ಯರ್ಗಟ್ಟಿಗೆ,
ಅಲ್ಲಿ ಒಂದು ತಿಂಗಳು ಡ್ಯಾನ್ಸಿಗಿದ್ದೆ. ಅಲ್ಲಿ ಒಂದು ತಿಂಗಳು ನಾವು ಆ್ಯಕ್ಚುಲಿ ಗೋಕಾಕಿರೋ ಡಿಸೈಡೇ ಮಾಡಲಿಲ್ಲ ಸರ್. ಅದೊಂದು ಇನ್ಸಿಡೆಂಟ್ ಆದ್ಮೇಲೆ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಅಲ್ಲಿ ಏನಾಗ್ಬಿಡ್ತಂದ್ರೆ ಈಗ ಡ್ಯಾನ್ಸ್ ನೋಡಕ್ಕೆ ಅಲ್ಲಿ ಬರೀ ನಾನು ಒಂದು ವಾರಕ್ಕಂತಿದ್ದೆ ಡ್ಯಾನ್ಸಿಗೆ ಯರಗಟ್ಟಿಗೆ.
ಯರ್ಗಟ್ಟಿಗೆ ರಾಜಣ್ಣ ತಗೊಂಡು.
ಅವ್ರು ಒಂದು ವಾರ ಅನ್ಕೊಂಡು ಒಂದು ತಿಂಗಳು ಜಗ್ ಬಿಟ್ರು ಅಲ್ಲೇ.
ಹ್ಞೂ, ಬಹುಶಃ ಕಲೆಕ್ಷನ್ ಚೆನ್ನಾಗಾಗಿದೆ.
<laughs> ಒಂದು ತಿಂಗಳು ಜಗ್ ಬಿಟ್ರು ಸರ್. ಏನಾಗ್ಬಿಡುತ್ತಂದ್ರೆ ಒನ್ ಟೈಮು ಅವು ನಿಮ್ಮ ಯರಗಟ್ಟಿ ಅವ್ರು ಯಾರೋ ಗೊತ್ತಿಲ್ಲ ಸರ್, ಒಂದಿಷ್ಟು ಜನ ಇದಾರಲ್ಲ, ಒಂದಿಷ್ಟು ಯಾರಿದಾರೋ ಗೊತ್ತಿಲ್ಲ. ನಾ ಡ್ಯಾನ್ಸಿಗಿದ್ದಾಗ ನಾನು ನಮ್ಮ ತಾಯಿ ಇಬ್ಬರೇ ಹೋಗೋದು ಬರೋದು ಮಾಡ್ತಿದ್ವಿ. ನಾವು ಇರೋವಂಥ ಲಾಡ್ಜಿಗೆ ಬಂದು ಲಾಡ್ಜ್ ಓನರಿಗೆ ಬೇರೆ ಹೆದರಿಕೆ ಹಾಕ್ಬಿಟ್ಟಿದ್ದಾರೆ ಸರ್. ನಮ್ಮ ಕಡೆ ಏನಂತಾರೆ ಇದು, ಬೆದರಿಕೆ ಹಾಕ್ಬಿಟ್ಟಿದ್ರು ಸರ್ ಅವರಿಗೆ.
ಬೆದರಿಕೆ.
ಆ ಹುಡುಗಿ ನಮ್ಗೆ ಬೇಕು, ಏನು ಮಾಡ್ತೀರಾ ಗೊತ್ತಿಲ್ಲ, ಆ ಹುಡುಗಿ ನಮಗೆ ಬೇಕು, ಆ ಹುಡುಗಿ ಯಾವ ಟೈಮಿಗೆ ಬರ್ತಾಳೋ ಆ ಟೈಮ್ ನನಗೆ ಫೋನ್ ಮಾಡ್ಬೇಕು, ನಾ ಬರ್ಬೇಕು. ಆ ಲಾರ್ಜ್ ಓನರ್ ನನಗೆ ಇನ್ನೂವರೆಗೂ ನೆನೆಸ್ತೀನಿ ಸರ್. ಅವ ನಮ್ಮ ಪಾಲಿಗೆ ದೇವ್ರೋ ಏನೋ ಗೊತ್ತಿಲ್ಲ. ನಾವು ಬಂದ್ವು ಅಂದ್ರೆ ಹೊರಗಡೆ ಚಾವಿ ಹಾಕೊಂಡು ಅವ್ರು ಇನ್ನೂ ಬಂದಿಲ್ಲ, ಅಲ್ಲೇ ಟೇಟ್ರಾಗಿರ್ಬೇಕು, ಹೋಗಿ ಹುಡುಕ್ರಿ ಅಂತ ಕಳಿಸ್ತಿದ್ರು ಅವ್ರನ್ನೇ. ಕಂಟಿನ್ಯೂ 3 ಡೇಸ್ ಹಿಂಗೆ ಮಾಡಿದ್ರು. ಮಾಡಿ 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 ಆ ಲಾರ್ಜ್ ಟಾರ್ಚರ್ ಸಹಿಸ್ಕೊಳಕ್ಕಾಗ್ಲಿಲ್ಲ. ರಾತ್ರಿ ಬಂದು ಗೇಟೆಲ್ಲ ಬಾರ್ಸೋದು, ನಾನು ಬೇಕಂತಂದು ಅವ್ರಿಗೆ ಗೇಟೆಲ್ಲ ಬಾರ್ಸೋದು. ನಾನು ನಮ್ಮಮ್ಮ, ಅಮ್ಮ ಏನೋ ಅವಾಜ್ ಆಗಕತ್ತಿತ್ತು ಲಾರ್ಜಲ್ಲಿ, ಏನಮ್ಮ ಅಂತ ನಾವಿಬ್ರು ಹಿಂಗೆ ಗಟ್ಟಾಗಿ ಇಟ್ಕೊಂಡು ಹಂಗೆ ಮಲ್ಗೆ ಬೆಳಗಾಗೋ ಮಟ್ಟ. ಒಂದಿನ ಅದನ್ನೆಲ್ಲ ನೋಡ್ಬಿಟ್ಟು ಭಯ ಆಗ್ಬಿಡ್ತು ಸರ್. ಭಯ ಆಗಿದ ತಕ್ಷಣ ಥಿಯೇಟ್ರ್ ಓನರ್ಗೆ ಹೇಳಿದ್ವಿ, ಈ ರೀತಿ ಏನೋ ಕಿರಿಕಿರಿ ಆಗತ್ತಂತ್ರಿ, ನಾವು ಹೋಗೋದು ಬರೋ ಟೈಮ್ದಾಗ ಒಂದಿಷ್ಟು ಜನ ಬರ್ರಿ ಬರ್ರಿ ಅಂದಮೇಲೆ ನಾನು ಡ್ಯಾನ್ಸಿಗೆ ಹೋಗಿ ನಮ್ಮಮ್ಮ ಎದಕ್ಕೋ ಬೈ ಚಾನ್ಸ್ ಅಂದ್ರೆ ರೂಮಿಗೆ ಏನೋ ತೊಗೊಂಬರಕ್ಕೆ ಅಂತ ಬಂದಿದ್ದಾರೆ. ಆ ಮನುಷ್ಯ ನಮ್ಮಮ್ಮನ ಹತ್ರ ಬಂದು ಒಂದು ಸುಟ್ಕೆ ಸಣ, ಒಂದು ಸುಟ್ಕೆ ಸಣ ಸರ್, ನಿನ್ನ ಮಗಳು ನನಗೆ ಬೇಕು, ಈ ರೊಕ್ಕ ತಗೋ, ನಿನ್ನ ಮಗಳು ಕಳಿಸು ಜಸ್ಟ್ ಒನ್ ಡೇಗೆ ಅಂತಂದು. ಅವ್ರು ಆ ರೀತಿ ಅಂದ್ಮೇಲೆ ನನ್ನ ಮಗ, ನಮ್ಮ ಮಮ್ಮಿ ಈಗ ಇಲ್ಲ ಅಂದ್ರು ನಮ್ಮ ಅಮ್ಮನಿಗೆ ಏನೋ ಮಾಡ್ಬಿಡ್ತಾರೆ. ನಮ್ಮಮ್ಮ ಒಬ್ಳೆ ಏನು ಮಾಡ್ಬೇಕು ಅವ್ರು? ಆಪ ನೀ ಹೇಳ್ದಂಗೆ ಆಗ್ಲಿ, ನೀನು ಹೇಳ್ದಂಗೆ ಆಗ್ಲಿ ಅಂತಂದು ಈ ರೊಕ್ಕ ಈಗ ಸದ್ಯ ಬೇಡ, ನಿನ್ನ ಮಗಳು ಕಳ್ಸಿದ ಮೇಲೆ ಈ ರೊಕ್ಕ ಕೊಡು ಅಂತ ಆ ರೊಕ್ಕ ಅವ್ರ ಕಡೆನೇ ಕೊಟ್ಟು ರಾತ್ರಿ ರಾತ್ರಿ ನಾಟಕ ಮುಗಿಸ್ಕೊಂಡು ರಾತ್ರಿ ಗೋಕಾಕ್ ಬಸ್ ಹತ್ ಬಂದ್ರೆ ಮತ್ತೆ ಗೋಕಾಕ್ ಮನೇಲಿ ನಾವೆಲ್ಲೂ ಹೋಗೋದು ಬೇಡ, ಇಲ್ಲೇ ಇರೋಣ, ನಮ್ಗೆ ಇದೇ ಒಂದು ಶಕ್ತಿಯಾಗಿರೋದಂತ ಆಜು ಬಾಜು ಜನ ಆಗಿರ್ಬೋದು ಸರ್. ಆಲ್ಮೋಸ್ಟ್ ಎಲ್ಲರೂ ಪರಿಚಯ ಇದ್ರು, ನಮ್ಗೊಂದು ಧೈರ್ಯ ಅಂತಿದ್ರೆ ಅವರೇ ಎಲ್ಲ ಇದ್ರು, ಎಲ್ಲೂ ಬೇಡ ನಾವು ಇಲ್ಲೇ ಸೆಟ್ಲ್ ಆಗೋಣ ಅಂತ ಮತ್ತೆ ಅಲ್ಲೇ ನಾವು ಸೆಟ್ಲ್ ಆಗ್ಬಿಟ್ವಿ ಸರ್. ಅದ್ರ ಹಿಂಸೆ ಅದೊಂದು ಆದ್ಮೇಲೆ
ಒಂದು ನಾಟಕದ ಕಲಾವಿದರಿಗೆ ನಟಿಯರಿಗೆ ಈ ತೊಂದರೆಗಳು ಅನುಭವಿಸ್ಬೇಕು,
ಅನ್ಭವಿಸ್ಲೇಬೇಕು ಸರ್, ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ನಮ್ಮ ತಾಯಿ ಕೆಲವೊಂದು ಜನ ದುಡ್ಡಿಗೆ ಆಸೆಗೆ ಕೆಲವೊಂದು ಜನ ಅದು ಮಾಡಿದವರು ಇದ್ದಾರೆ, ಇಲ್ಲ ನಮ್ಮ ತಾಯಿ ಮಾತ್ರ ಅದೊಂದು ಕೆಟ್ಟ ಚಟ ಮಾಡಕ್ಕೆ ನಮ್ಗೆ ಯಾವತ್ತಿಗೂ ಬಿಟ್ಟಿಲ್ಲ, ಹೇಳಿ ಸತಿನ ಕೊಟ್ಟಿಲ್ಲ. ಅದೊಂದು ನಾನು ಭಾಳ ಮೆಚ್ತೀನಿ ಸರ್ ಅವ್ರಿಗೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.